ಟೀಚರ್ ಫಂಕ್ಷನ್ ಇಟ್ಕೊಂಡಾರ. ನಂಗೆ ಬರೋದು ತುಂಬಾ ತುಂಬಾ ಇಷ್ಟ. ಎಲ್ಲರಿಗೂ ಧನ್ಯವಾದಗಳು.
ಏನದ?
ಈ ಕಾರ್ಯಕ್ರಮದ ಕೊನೆಯ
ಯಾವ್ದನ್ ಮುಗಿಸ್ರಲ್ಲ.
ಹೋಯ್ತದ.
ಮುಗಿತನದ.
ಫಾರಿನ್ದವ್ರದಾರ ಅವ್ರು, ಭಾರತದವ್ರಲ್ಲ, ಅಷ್ಟು ಸ್ಪೀಡ್ ಅದಾರ ಅವ್ರು ಇರ್ತಾರ ಅವ್ರು.
ಈಗ ಒಂದು ಪುಟಾಣಿ ಇಂದ ಒಂದು ನೇತ್ರ ಅನ್ನೋ ಹುಡುಗಿಯಿಂದ ಒಂದು ಪುಟಾಣಿ ನೃತ್ಯ.
ಈಗ ಒಂದ್ ಸನ್ಮಾನ ಮಾಡ್ರಪ್ಪ
ಯಾರಿಗೆ?
ಆಂಕರಿಂಗ್ ಮಾಡೋರ್ಗೆ. ಯಾವ್ರವ್ರ ಹಿಂಸಲ
ಯಾರ?
ನೇತ್ರ ರಿಲೇಷನ್.
ಯಾರು ಆಂಕರಿಂಗ್ ಮಾಡ್ತಾ?
ಹಾ, ಅವ್ರ ಆಂಕರಿಂಗ್ ಮಾಡಕ್ ಬಂದಾರ. ರಿಲೇಷನ್ ಅವ್ರು ಎಲ್ಲೆಲ್ಲಿ ಮಾಡ್ಯಾರಪ್ಪ.
ಮತ್ತೆ
ಬಿಂದು ಸರ್ ಏನ್ ಸರ್ ಹಿಂತಾರಲ್ಲ, ಅವ್ರ ಅಣ್ಣನ ಮಗ ಅವ್ರ ಕ್ಲಾಸ್ಮೇಟ್.
ಎಲ್ಲಿ? ಯಾವ ಬ್ಯಾಂಕ್ ಚಾಲೂ ಮಾಡಿನ.
ಹಾಡ ಚಾಲೂ ಮಾಡೋದು ಯಾರು ಮಾಡ್ತಾರ? ಲೈವ್ ಇತ್ತು.
ಮಾಡ್ಬೇಕಲ್ಲ.
ಆಯ್ತಲ್ಲ ಬಾಬು, ಹೋಗಿ ಬರೋ.
ಶಾನೆ ಟಾಪ್ ಆಗವಳೆ ನಮ್ಮ ಹುಡುಗಿ.
ಈ ಸಾಂಗ್ ನ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲ್ ಅಲ್ಲಿ ಪ್ಲೀಸ್ ನೋಡಿ, ಮರಿಬೇಡಿ.
ಶಾನೆ ಟಾಪ್ ಆಗವಳೆ ನಮ್ಮ ಹುಡುಗಿ.
ಈ ಸಾಂಗ್ ನ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲ್ ಅಲ್ಲಿ ಪ್ಲೀಸ್ ನೋಡಿ, ಮರಿಬೇಡಿ.
ಮಾಮ ಬಂದ್ ಮಾಡಿದೆ, ಲೈವ್ ಬಂದ್.
ಕೊನೆಯ ಘಟ್ಟ ವಂದನಾರ್ಪಣೆ. ಇದನ್ನು ನೆರವೇರಿಸಿಕೊಡ್ ಕೊಡ್ತಿದ್ದಾರೆ N S sorry N M Badiger sir ಅವರು.
ಧಾರವಾಡದಿಂದ ಬೆಳಿಗ್ಗೆ ಆರು ಗಂಟೆ ಬಂದಿರುವ ಯೂಟ್ಯೂಬ್ ಚಾನೆಲ್ ಮಾಲೀಕ ಮಂಜು ಬಡಿಗೇರ್. ಧನ್ಯವಾದಗಳು.
ಬಂದ್ ಮಾಡಿದ್ನ.
ಕಲ್ಪವೃಕ್ಷ ಪ್ರಾಥಮಿಕ ಶಾಲೆಯ ಹನ್ನೆರಡನೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಇವತ್ತು ಮುಕ್ತಾಯಗೊಂಡಿರ್ತಕ್ಕಂಥದ್ದು ಅತ್ಯಂತ ಹೆಮ್ಮೆಯ ವಿಷಯ.
ಇನ್ನ ಐತಿ ಗಪ್ಪ, ಒಂದನೇ ಐತಿ. ಅಲ್ಲಿ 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 ಹೋಗಿ ನಿಲ್ಲ.
ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷ ಹಾಗೂ ಈ ಒಂದು ವಾರ್ಷಿಕ ಸ್ನೇಹ ಸಮ್ಮೇಳನ ಯಶಸ್ವಿಯಾಗಿ ಸಾಗಲು ಕಾರಣೀಕರ್ತರಾಗಿರ್ತಕ್ಕಂತಹ ನಮ್ಮ ಶಾಲೆಯ ಯಾವತ್ತೂ ಪಾಲಕ ಬಂಧುಗಳು, ಮುದ್ದು ವಿದ್ಯಾರ್ಥಿಗಳು ಹಾಗೂ ಈ ಒಂದು ಶಾಲೆಯ ಬೆನ್ನೆಲುಬಾಗಿ ನಿಂತಿರ್ತಕ್ಕಂತಹ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರಿಗೂ ಸಹಿತ ನಮ್ಮ ಸಂಸ್ಥೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದರೊಟ್ಟಿಗೆನೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲು ಕಾರಣೀಕರ್ತರಾಗಿರ್ತಕ್ಕಂತಹ ಒಂದು ಸೌಂಡ್ ಸಿಸ್ಟಮ್ನ ಎಲ್ಲ ಸಹೋದ್ಯೋಗಿ ಮಿತ್ರರಿಗೂ ಸಹಿತ ನಮ್ಮ ಶಾಲೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದರೊಟ್ಟಿಗೆನೆ ಇಲ್ಲಿ ಮಾಡಿರ್ತಕ್ಕಂಥ ಹಲವಾರು ನೃತ್ಯಗಳನ್ನ ಖ್ಯಾತ ನೃತ್ಯಗಾರ್ತಿಯಾಗಿರ್ತಕ್ಕಂತಹ ರಾಧಾ ಪತ್ತಾರ್ ಇವರು ಸಹಿತ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣೀಕರ್ತರಾಗಿದ್ದಾರೆ. ಅವರಿಗೂ ಸಹಿತ ನಮ್ಮ ಶಾಲೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಯಾವತ್ತೂ ನಮ್ಮ ಶಾಲೆಯ ಮಾರ್ಗದರ್ಶಕರು ಹಾಗೂ ಹಿತೈಷಿಗಳಾಗಿರ್ತಕ್ಕಂಥ ಅವರಿವರೆನ್ನದೇ ಎಲ್ಲರನ್ನೂ ಸಹಿತ ತುಂಬು ಹೃದಯದ ಒಂದು ಅಭಿನಂದನೆಗಳನ್ನ, ಧನ್ಯವಾದ ಧನ್ಯವಾದಗಳನ್ನ ಸಲ್ಲಿಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಅಂತ್ಯವನ್ನ ಹೇಳ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಸಹಿತ.